ಕೃಷ್ಣ ಸೇತುವೆ ಕಾಮಗಾರಿ ಸಂದರ್ಭದಲ್ಲಿ ವಿಷ್ಣು ವಿಗ್ರಹ ಪತ್ತೆಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನದಿಯಲ್ಲಿ ಇದ್ದ ವಿಗ್ರಹಗಳಿಗೆ ಭಕ್ತರು ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದಾರೆ. ವಿಗ್ರಹ ಪತ್ತೆ ಹಿನ್ನೆಲೆಯಲ್ಲಿ ಸಾವಿರಾರು ಸಾರ್ವಜನಿಕರು ಕೂಡ ಆಗಮಿಸಿದ್ರು. ಇನ್ನು ವಿಷ್ಣು ವಿಗ್ರಹವನ್ನ ನೋಡೋದಕ್ಕೆ ಭಕ್ತ ಸಾಗರವೇ ಹರಿದು ಬಂತು ಅಂತಾನೆ ಹೇಳಬಹುದು. ಸಿಕ್ಕಿರುವಂತಹ ಆ ವಿಗ್ರಹವನ್ನ ನೋಡೋದಕ್ಕೆ ಸ್ಥಳೀಯರಿಂದ ವಿಷ್ಣುವಿನ ವಿಗ್ರಹಕ್ಕೆ ವಿಶೇಷ ಪೂಜೆಯನ್ನ ಕೂಡ ಮಾಡಲಾಗಿದೆ ಅಂತ ಹೇಳಲಾಗಿದೆ. ವಿಗ್ರಹವನ್ನ ಗ್ರಾಮದ ರಾಮಲಿಂಗ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ಗ್ರಾಮಸ್ಥರು. ಉಳಿದ ಪುರಾತನ ವಿಗ್ರಹ ಶಿವಲಿಂಗ ಹಾಗೂ ವೆಂಕಟೇಶ್ವರ ದೇವರ ಮೂರ್ತಿಗೆ ನದಿಯಲ್ಲೇ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಕೃಷ್ಣ ಸೇತುವೆ ಸಂದರ್ಭದಲ್ಲಿ ವಿಷ್ಣು ಮೂರ್ತಿ ಹಾಗೆ ಶಿವಲಿಂಗ ಮೂರ್ತಿ ಕೂಡ ಪತ್ತೆಯಾಗುತ್ತೆ. ಅದರಲ್ಲಿ ವಿಷ್ಣು ಮೂರ್ತಿಯನ್ನ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಶಿವಲಿಂಗ ಮತ್ತೆ ವೆಂಕಟೇಶ್ವರ ದೇವರ ಮೂರ್ತಿ ಕೂಡ ಸಿಕ್ಕಿದೆ. ಸೊ ಈ ಮೂರ್ತಿಗೆ ನದಿಯಲ್ಲೇ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಗಿದೆ. ನದಿಯಲ್ಲಿ ಸಿಕ್ಕ ವಿಗ್ರಹಗಳಿಗೆ ಸ್ಥಳೀಯರು ಸ್ಥಳದಲ್ಲೇ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಶಿವನ ವಿಗ್ರಹ ಹಾಗೂ ವೆಂಕಟೇಶ್ವರ ವಿಗ್ರಹವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾರ್ವಜನಿಕರ ದಂಡೆ ಹರಿದು ಬರ್ತಾ ಇದೆ ಅಂತಾನೆ ಹೇಳಬಹುದು.
Raichur ತಾಲೂಕಿನ ದೇವಸ್ಪುರ ಗ್ರಾಮದಲ್ಲಿ ರಾಮಲಿಂಗೇಶ್ವರ ದೇವಾಲಯದಲ್ಲಿ ಕೃಷ್ಣಾ ನದಿಯಲ್ಲಿ ದೊರೆತಂತಹ ಶಿಲ್ಪವನ್ನು ಈ ಒಂದು ದೇವಾಲಯದಲ್ಲಿ ತಂದಿರಿಸಲಾಗಿದೆ. ಈ ಒಂದು ಶಿಲ್ಪವು ವಿಶೇಷತೆಯನ್ನು ಪಡೆದಿದೆ ಅಂತ ಹೇಳ್ಬೋದು. ಇದರ ಪ್ರತಿಮಾ ಲಕ್ಷಣಗಳನ್ನು ನಾವು ನೋಡ್ತಾ ಹೋದಾಗ ಏನು ಒಂದು ವಿಗ್ರಹದಲ್ಲಿ ಏನೇನು ಇರಬೇಕು, ಆಯುಧಗಳೇನಿರಬೇಕು, ಅವನ ಭಂಗಿಗಳೇನಿರಬೇಕು, ವಸ್ತ್ರಗಳೇನಿರಬೇಕು ಅನ್ನೋದನ್ನು ನಾವು ಆಗಮ ಅಂತ ಹೇಳ್ತೀವಿ. ಅದು ಮೂರ್ತಿ ಶಿಲ್ಪದ ರಚನೆಯಲ್ಲಿ ಬಳಸ್ತಕ್ಕಂಥ ಒಂದು ನಿಯಮ. ಆ ಒಂದು ಆಗಮವನ್ನು ಬಳಸ್ಕೊಂಡು ಶಿಲ್ಪಿಯು ನಿರ್ಮಾಣ ಮಾಡಿದ್ದಾನೆ. ಈ ಒಂದು ಭಾಗದಲ್ಲಿ, raichur ಭಾಗದಲ್ಲಿ ವಿಶೇಷವಾಗಿ ಹಲವಾರು ರಾಜಮನೆತನಗಳ ಆಡಳಿತವನ್ನು ನಡೆಸಿದ್ದಾವೆ. ರಾಷ್ಟ್ರಕೂಟ, ಕಲ್ಯಾಣಿ ಚಾಲುಕ್ಯ, ನಂತರದಲ್ಲಿ ಬಾದಾಮಿ ಚಾಲುಕ್ಯ, ಈ ಎಲ್ಲ ಅಂಶಗಳಿರುವಂಥ ಶಾಸನಗಳು ದೊರೆತಿದ್ದಾವೆ, ದೇವಾಲಯಗಳು ದೊರೆತಿದ್ದಾವೆ. ಇದು ಮೂಲತಃ ಇದು 11ನೇ ಶತಮಾನಕ್ಕೆ ಕಲ್ಯಾಣದ ಚಾಲುಕ್ಯರು ಪ್ರಬಲವಾದಂತಹ ಅವರು ರಾಜರು, ರಾಜವಂಶಸ್ಥರು. ಅವರು ನಿರ್ಮಿಸಿದಂಥ ಹಲವಾರು ದೇವಾಲಯಗಳು raichur ಪ್ರದೇಶದಲ್ಲಿ ದೊರೆತಿರುವುದನ್ನು ನಾವು ನೋಡ್ತಾ ಹೋಗ್ತೀವಿ. ನನ್ನ ಅಧ್ಯಯನ ಕ್ಷೇತ್ರದಲ್ಲಿ raichur ದೇವಾಲಯ ಕೋಶ ಎನ್ನುವ ಒಂದು ವರ್ಕ್ ಮಾಡ್ತಿರುವಾಗ ಅಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ, ಆ ಕೆಲಸದಲ್ಲಿ ನನ್ನ ಮಾರ್ಗದರ್ಶಕರಾದಂಥ ಡಾಕ್ಟರ್ CS Vasudevan ಅವರ ಜೊತೆಯಲ್ಲಿ ಈ ಕೆಲಸವನ್ನು ನಿರ್ವಹಿಸುವಾಗ ಹಲವಾರು ವಿಷ್ಣು ದೇವಾಲಯಗಳು, ಶೈವ ದೇವಾಲಯಗಳು, ಜೈನ ದೇವಾಲಯಗಳನ್ನು.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.